ರಾಜಗೌಡ್ರು ಬರ್ರಿ, ಈ ಕಡೆ ಬರ್ರಿ.
ಹಿಂದೆ ಬಾ.
ನೀವು ಬರಲ್ಲ ಬಿಡು.
ರಂಜನ್ ಹಿಂದೆ.
ಅಲ್ಲ ಅವರು ಅಲ್ಲ ಸರ್, ಅವ್ರು ಚಿಕ್ಕಮಗಳೂರಲ್ಲ, ಬರಲ್ಲ ಬಿಡ್ರಿ.
ರಾಜೇಗೌಡ್ರು ಇಲ್ಲಿ ಬರ್ರಿ, ನೀವು ಬರ್ರಿ ಬರ್ರಿ ಬರ್ರಿ.
ಏ,
ಬರ್ರಿ ಅಧ್ಯಕ್ಷ, ನೀವು ಬರ್ರಿ.
ಇವತ್ತು
ಅಲ್ಲಿ ನೀನು ಮುಂದೆ ರೀ. ಹಂಗ ಹಂಗ. ಈಗ ಕರೆಕ್ಟ್.
ಒಂದೇ ನಿಮಿಷ.
ಈಗ ಹಂಗ, ಈಗ ಸರಿ ಆಗುತ್ತೆ.
ಹಾ ಸರ್.
ಅಲ್ಲ, ಅವ್ರ ಅಧ್ಯಕ್ಷನ ಆಚೆ ಹಾಕ್ಬಿಟ್ರಲ್ಲ ಪಾಪ.
ಇಲ್ಲ ಇಲ್ಲ, ಅವ್ರು ಇಲ್ಲೇ ಇದ್ದಾರೆ, ನಾ ಬಿಟ್ಕೊಟ್ಟಿದ್ದೀನಿ.
ಇದಾರ? ಓಕೆ. ಇವತ್ತು ಕರ್ನಾಟಕ ರಾಜ್ಯ ನೌಕರ ಸಂಘದ ವತಿಯಿಂದ ಸಾಂಸ್ಕೃತಿಕ ಮತ್ತು ಕ್ರೀಡೆ ಮತ್ತು ವಿವಿಧ ಕಾರ್ಯಕ್ರಮಗಳನ್ನ ಉದ್ಘಾಟನೆ ಇವತ್ತು 18ನೇ ತಾರೀಕು 3 ದಿವಸ ನಡೀತದೆ, 18, 19, 20.
ನಂದಲ್ಲ.
ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಬರಬೇಕಾಯ್ತು. ಸ್ವಲ್ಪ ವೆದರ್ ಕಂಡೀಷನ್ ಇರೋದ್ರಿಂದ ಅವ್ರದ್ದೆಲ್ಲ ಸ್ವಲ್ಪ ಕ್ಯಾಟಗರಿ ಬೇರೆ ಇರ್ತದೆ, ಅದಕ್ಕೋಸ್ಕರ ಅವರು ಬಿಡಲ್ಲ ಅವರಿಗೆಲ್ಲ. ಅವರು ಪಾಪ ಎಲ್ಲ ಫಿಕ್ಸ್ ಮಾಡಿದ್ರು ಪ್ರೋಟೋಕಾಲ್. ಆದ್ರೂ ಕೂಡ ಇಡೀ ರಾಜ್ಯಾದ್ಯಂತ ಎಲ್ಲ ನೌಕರರು ಕೂಡ ಇವತ್ತು ಬಂದು ಈ ಕಾರ್ಯಕ್ರಮದಲ್ಲಿ ಸಾವಿರಾರು ಜನರು, 15-20 ಸಾವಿರ ಜನರು ಬಂದು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಮತ್ತು ನಮ್ಮ ಜಿಲ್ಲೆಯಲ್ಲಿ ಆಗ್ತಕ್ಕಂಥದ್ದು ನಮಗೆಲ್ಲರಿಗೂ ಕೂಡ ಹೆಮ್ಮೆ. ಯಾಕಂದ್ರೆ ರಾಜ್ಯ ಸರ್ಕಾರ ನೌಕರರು ಅಂತ ಹೇಳಿದ್ರೆ ಅದೊಂಥರ ಸರ್ಕಾರ ಇದ್ದಂಗೆ. ಎಲ್ಲ ಸರ್ಕಾರಕ್ಕೆ ಹೆಚ್ಚು ಶಕ್ತಿಯನ್ನು ಕೊಟ್ಟು ಕಾರ್ಯಕ್ರಮಗಳನ್ನು ಜನರಿಗೆ ತಗೊಂಡು ಹೋಗ್ತಕ್ಕಂಥ ಕೆಲಸವನ್ನು ಅವರ ಒಂದು ವರ್ಷ ವರ್ಷ ಮಾಡ್ತಕ್ಕಂಥ ಕಾರ್ಯಕ್ರಮದಲ್ಲಿ ಇವತ್ತು ಇಲ್ಲಿ ಮಾಡ್ತಕ್ಕಂಥದ್ದು ಭಾಳ ಹೆಮ್ಮೆ ಆಗ್ತದೆ ಅಂತಕ್ಕಂಥದ್ದನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ಬಂದಾಗ ನಾವು ಎಲ್ಲ ಗೋಪಾಲಣ್ಣವರು, ರಾಜೇಗೌಡರು ಎಲ್ಲ ಮಾತಾಡಿದ್ವಿ. ಈ ಕಡೆ ಒಂದು 2-3 ಕಾರ್ಯಕ್ರಮ ಬೇರೆದು ಅನೌನ್ಸ್ ಮಾಡಿಸ್ಬೇಕಂತ ಇದ್ವಿ. ಅದಾದಷ್ಟು ಬೇಗ ಮತ್ತೆ ಅವ್ರನ್ನ ಕರೆಸಿ ಆ ಸಂದರ್ಭದಲ್ಲಿ ಕೆಲವು ಬೇಡಿಕೆಗಳನ್ನು ಇಡಬೇಕು ಅಂತ ಹೇಳಿ ನಾವು ತೀರ್ಮಾನ ಮಾಡಿದ್ವಿ.
ಸರ್, ಸರ್ಕಾರಿ ನೌಕರಿಗೆ ಈ ಕ್ರೀಡೆ ಎಷ್ಟೊಂದು ಉಪಯೋಗ ಆಗುತ್ತೆ?
ಅಲ್ಲ, ಇದು ಯಾವಾಗಲೂ ಅಷ್ಟೇ, ಕ್ರೀಡೆ ಬರೀ ಸರ್ಕಾರಿ ನೌಕರಿಗಲ್ಲ, ಎಲ್ಲರಿಗೂ ಕೂಡ. ಮಕ್ಕಳಿಗೆ ನಾವು ಹೆಂಗೆ ಪ್ರತಿಭಾ ಕಾರಂಜಿ ಮತ್ತು ಬೇರೆ ಬೇರೆ ರೀತಿಯ ಆಟ ಮತ್ತು ಎಲ್ಲದಕ್ಕೂ ಕಲ್ಚರಲ್ ಆಕ್ಟಿವಿಟೀಸ್ ಬೇಕು. ಬೇಕಾದ್ರೆ ನಮ್ಮ ದೇಶ ಸಾಂಸ್ಕೃತಿಕ ಕ್ಷೇತ್ರ. ಏನೋ ಕುವೆಂಪು ಅವರು, ರಾಷ್ಟ್ರಕವಿ ಕುವೆಂಪು ಅವರು ಇರ್ತಕ್ಕಂಥ ಒಂದು ಕ್ಷೇತ್ರದಲ್ಲಿ ಅವರೇ ಬರೆದಿದ್ದಾರೆ ಹಾಡನ್ನು ಕೂಡ, ನಿಮಗೆಲ್ಲ ಗೊತ್ತಿದೆ. ಇದ್ರೊಳಗೆ ನೋಡಿದಾಗ ಒಂದು ಸಾಂಸ್ಕೃತಿಕ ತಾಂಡ ಇದು ನಮ್ಮ ರಾಜ್ಯ, ನಮ್ಮ ದೇಶ. ಇಂಥ ಆಟ, ಈ ಕೆಲಸದ ಜೊತೆಗೆ ಇದೆಲ್ಲ ಇದ್ದಾಗ quality of life, quality of administration, ಮತ್ತು ಇದು it's all team leadership ಬರ್ತದೆ. ಲೀಡರ್ಶಿಪ್ಪು, ಕಮಿಟ್ಮೆಂಟು, ಸ್ನೇಹಿತರು ಭೇಟಿ ಮಾಡ್ತಾರೆ. ಕೆಲಸ ಬರೀ ಆಟದಲ್ಲದೆ ಬೇರೆ ಬೇರೆ ವಿಚಾರಗಳು ಕೂಡ ಇಲ್ಲಿ ಚರ್ಚೆ ನಡೀತದೆ, ಅವರವರಲ್ಲೇ ಮಾತಾಡ್ತಕ್ಕಂಥ ಒಂದು ಒಳ್ಳೆ ಅವಕಾಶ. ಎಲ್ಲರೂ ಕೂಡ ಪಾಪ ಈಗ ಇದು ಮೂರು ದಿವಸ ಆದ್ಮೇಲೆ ಪಾಪ ಅವ್ರವ್ರ ಕೆಲ್ಸಕ್ಕೆ ಹೊಂಟು ಬಿಡ್ತಾರೆ. ಅದಕ್ಕೆ ಅವರೆಲ್ಲ ಈ ಥರದ್ದು ಇರಬೇಕಾಗ್ತದೆ, ಚೆನ್ನಾಗ್ಬೇಕು ಒಳ್ಳೆ ರೀತಿಯಲ್ಲಿ. ಅವರೆಲ್ಲ ದುಡ್ಡು ಗಿಡ್ಡೆಲ್ಲ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. 7ನೇ ಪೇ ಆದ್ಮೇಲೆ ಖರ್ಚು ಜಾಸ್ತಿ ಮಾಡ್ತಾರೆ.
ಸರ್ಕಾರ ಕೊಟ್ಟರೆ ಸರ್, ಕೊಟ್ಟರೆ ಸರ್ CM sir.
ಅಲ್ಲ, ಅದೇ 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 ನೀವೆಲ್ಲ ಟ್ಯಾಕ್ಸ್ ಕೊಟ್ಟಿರೋದನ್ನ ಪಾಪ ಅವರು ಕೂಡ CM ಅವರು 6th pain ಪಾಪ ಅವರೇ ಮಾಡಿದ್ದಾರೆ.
Okay sir.
7
6th
Pay
ಸೆವೆಂತ್ ಎರಡೂವರೆ ಎರಡೂವರೆ.
ಅಲ್ಲ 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 ಅಲ್ಲ, ಸಿಕ್ಸ್ತ್ ಪೇನು ಅವರೇ ಮಾಡಿದ್ದು, ಸೆವೆಂತ್ ಪೇನು ಅವರೇ ಮಾಡಿದ್ದು.
Yes sir.
ಏನಂದು
ಮತ್ತೆ OPS ಅವ್ರ ಬೇಡಿಕೆ ಇದೆ, ಅದನ್ನು ಕೂಡ ಮಾಡ್ತಕ್ಕಂಥದ್ದು ನಾವು ಪ್ರಣಾಳಿಕೆಯಲ್ಲಿ ನಾನೇ ಉಪಾಧ್ಯಕ್ಷನಾಗಿ ಪ್ರಣಾಳಿಕೆ 2023
ಎಲ್ಲದಕ್ಕೂ
Major ಆಗಿದೆ.
ಇರೋದ್ರಿಂದ ಇವೆಲ್ಲ ಬೇಡಿಕೆಗಳಿರ್ತವೆ. ಇವತ್ತು ಮೋಸ್ಟ್ಲಿ ಅವರು ಕೂಡ ಆ ಬೇಡಿಕೆಗಳನ್ನು ಇಡ್ತಿದ್ರು ಮೋಸ್ಟ್ಲಿ. ಅದಕ್ಕೆ ನಾನೇ ಅವ್ರ ಪರವಾಗಿರ್ತೀವಿ. ಯಾಕೆಂದ್ರೆ ಪ್ರಣಾಳಿಕೆಯಲ್ಲಿ ನಾವು ಹೇಳಿದ್ಮೇಲೆ ಯಾವುದು ಕೂಡ ಹಿಂದೆ ಹೋಗ್ತಕ್ಕಂಥದ್ದಲ್ಲ, ವಿಚಾರನೇ ಇಲ್ಲ. ಆದರೆ ಒಳ್ಳೇದು, ಚೆನ್ನಾಗಿ ಆಗಲಿ. ಅವರು ಕೂಡ ಒಳ್ಳೆ, ಅವರೆಲ್ಲ ಮೋಸ್ಟ್ಲಿ ಮಕ್ಕಳು ಫ್ಯಾಮಿಲಿ ಎಲ್ಲ ಬಂದಿರ್ತಾರೆ ಅಂತ ಹೇಳಿ ಭಾವಿಸ್ತೀವಿ
ಎಸ್ ಸರ್, ಎಸ್ ಸರ್,
ಸಾಕಾಗೋಯ್ತಪ್ಪ ನಿಮ್ಮ
ಕೆಲವರೆಲ್ಲರೂ ಕೂಡ.
ಬಂದಿರ್ತಾರೆ.
ಕಡೆ.
ಇದೊಂದು ಹಬ್ಬದ ರೀತಿಯಲ್ಲಿ ಈ 3 ದಿವಸ ಚೆನ್ನಾಗಿ ಆಚರಣೆ ಆಗಲಿ, ಒಳ್ಳೇದಾಗ್ಲಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ. ಮತ್ತೆ ರಾಜೇಶ್ ಕೃಷ್ಣ ನನ್ನ ಸ್ನೇಹಿತರು, ಮತ್ತೆ ಗೋಪಾಲ್ ಕೃಷ್ಣ ಅವ್ರಿಗೂ ಕೂಡ ಸ್ನೇಹಿತರು. ಅವರು ಈ ರಾಜ್ಯದ ಜನರಿಗೆ ಸಂಗೀತವನ್ನ ವಿಭಿನ್ನ ರೀತಿಯಲ್ಲಿ ಅವರು ಕೊಟ್ಟಿರ್ತಕ್ಕಂಥ ಒಬ್ಬ ಮಹಾನ್ ಸಂಗೀತ ನಿರ್ದೇಶಕರು, ಗಾಯಕರು ಎಲ್ಲದೂ ಕೂಡ. ಸೊ ಇವತ್ತು ಮತ್ತೆ ನಮ್ಮ ಜಿಲ್ಲೆಗೆ ಬರ್ತಾರೆ ಅಂತ ಹೇಳಿದ್ರೆ ಇವತ್ತೆಲ್ಲ ಸಾಯಂಕಾಲ ಸರ್ಕಾರಿ ನೌಕರರ ಸಂಘದ ಜೊತೆಗೆ ಬೇರೆಯವರು ಸಾರ್ವಜನಿಕರಿಗೂ ಬಿಡ್ತೀರಾ ಹೇಳಿದಿರ ಅಲ್ಲ, ಬಿಡ್ತೀರಾ, ಹೇಳೋದು ಹೇಳ್ತೀರಿ, ಅವ್ರಿಗೂ ಕೂಡ ಬಿಡ್ಲಿಲ್ಲ ಅಂದ್ರೆ ನಮ್ಮ ಜಿಲ್ಲೆಯಲ್ಲಿ ನಿಮ್ಮನ್ನು ಬಿಡಲ್ಲ.
ಎಸ್ ಸರ್, ಬರ್ತಾರೆ ಸರ್. ಹೇಳಿದ್ದೀವಿ ಸರ್, ಹೇಳಿ ಬಿಡ್ತೀವಿ ಸರ್, ಹೇಳಿ ಕೊಟ್ಟಿದ್ದೀವಿ ಸರ್. ಪಬ್ಲಿಕ್ಕಿಗೂ ಸರ್, ಎಲ್ರಿಗೂ ನೋ ರಿಸ್ಟ್ರಿಕ್ಷನ್ ಇದೆ ಸರ್, ಎಲ್ಲರೂ ಸರ್.
ಸೊ ಅವರೆಲ್ಲರೂ ಬರ್ತಾರೆ. ತುಂಬಾ ಚೆನ್ನಾಗಿದೆ, ಸ್ಟೇಜ್ ಗೀಜ್ ಎಲ್ಲ ಹಾಕಿ ತುಂಬಾ ಬಹಳ ಅದ್ಭುತವಾಗಿ ಮಾಡಿದ್ದಾರೆ. ಕರೆಕ್ಟು, CM ಅವ್ರು ಬಂದಿದ್ರೆ ಇನ್ನೂ ಚೆನ್ನಾಗಿರೋದು.
Yes sir,
ನೋಡೋಣ, ಇನ್ನೂ 3 ದಿವಸ ಇದೆ, ಅದು ಇವತ್ತಾಗ್ಲಿಲ್ಲ ಅಂದ್ರೆ ನೋಡೋಣ.
yes sir, ನಾಳೆ
ನೌಕರ ಸಂಘದ ಮೇಲೆ ಯಾವತ್ತೂ ಕೂಡ ಅವರಿಗೆ ಬಹಳ ಪ್ರೀತಿ ಜಾಸ್ತಿ.
ಬರ್ತಾರೆ.
ಯಾವತ್ತೂ ಕೂಡ ಅವರು CM ಅವರು ಮುಖ್ಯಮಂತ್ರಿಗಳಲ್ಲಿ ನಾನು ಹೈಯೆಸ್ಟ್ ನೋಡಿರೋದು ನೌಕರ ಸಂಘದ ಜೊತೆಗೆ ಕೆಲಸ ಮಾಡ್ತಕ್ಕಂಥದ್ದು. ಯಾಕೆಂದ್ರೆ ಜನಪ್ರತಿನಿಧಿಗಳು ಯಾವ ರೀತಿ ನೌಕರ ಜೊತೆಗೆ, ನೌಕರರು ಯಾವ ರೀತಿ ಜನಪ್ರತಿನಿಧಿ ಜೊತೆಗೆ ಕೆಲಸ ಮಾಡ್ಬೇಕಂತೇಳಿ ಉದಾಹರಣೆ I think Siddaramaiah ಸಾಹೇಬರಿಂದ ನಾವೆಲ್ಲರೂ ಕೂಡ ಕಲ್ತಿದ್ವಿ. ಅವರು ಕೂಡ ಅಷ್ಟೇ ಗೌರವವನ್ನ ಸರ್ಕಾರಿ ನೌಕರರು ಕೂಡ ಕೊಟ್ಟಿದ್ದಾರೆ. ಅದು ಒಳ್ಳೇದಾಗ್ಲಿ, ಎಲ್ಲ ಇವತ್ತು ಶುಭ ಅವ್ರಿಗೆ ಶುಭವಾಗ್ಲಿ ಅಂತಕ್ಕಂಥದ್ದನ್ನು ಹೇಳಲಿಕ್ಕೆ ಇಷ್ಟ.